ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Welcome to our YouTube channel ಮನತುಂಬಿದ ಮಡದಿ ಸಂಚಿಕೆ ಐದು, ಲೇಖಕಿ ಎಂ ಕೆ ಇಂದಿರಾ. ಅವಳನ್ನು ಕರಿಯೇ ಎಂದು ಕೂಗಿದರು ಅಮ್ಮ. ಶ್ಯಾಮಲಾ ನಗೆದಾಡುತ್ತಾ ನನ್ನ ಹತ್ತಿರ ಬಂದು, ರಾಯರು ಬಂದರು ಮಾವರ ಮನೆಗೆ ರಾತ್ರಿಯಾಗಿತ್ತು ಎನ್ನುತ್ತಾ ಹಲ್ಲು ಕಿರಿದಳು. ನಾನು ಕೋಪದಿಂದ ನಟಿಸಬೇಕೆಂದು ಪ್ರಯತ್ನ ಪಟ್ಟೆ. ಬದಲಿಗೆ ನಗುವೇ ಬಂದಿತು. ಅವಳು ನನ್ನನ್ನು ಕರೆಯುವ ಬದಲು ದರದರನೆ ಎಳೆದುಕೊಂಡು ನಡೆದಳು. ನಾನು ಸಂತಸದಿಂದ ಅವಳಿಗೆ ಒಂದೇಟು ಹೊಡೆದೆ. ಬನಶಂಕರಮ್ಮ ಅಕ್ಕರೆಯಿಂದ ಕರೆದ್ರು, ಬಾತಾಯಿ ತಿಂಡಿ ತಗೊಳ್ಳೆ ಎಂದು. ಎಲ್ಲರೂ ತಿಂಡಿ ಮೆಲ್ಲುತ್ತಾ ಕುಳಿತೆವು. ಮತ್ತೆ ಆಕೆ, ಏನೇ ತಾಯಿ, ಹುಡುಗನನ್ನ ಸರಿಯಾಗಿ ನೋಡಿದ್ಯಾ? ಅವರೆಲ್ಲ ಎಂದೋ ಒಪ್ಪಿಕೊಂಡು ಬಿಟ್ಟಿದ್ದಾರೆ ನೋಡು, ಯಾರದ್ದೂ ಅಡ್ಡಿ ಇಲ್ಲ. ನೀ ಇನ್ನೂ ಎರಡು ದಿನ ಯೋಚನೆ ಮಾಡಿ ಹೇಳಮ್ಮ. ಯಾಕಂತಂದ್ರೆ ಈಗಿನ ಕಾಲದ ಹುಡುಗಿರ್ ನೀವು, ನೀವು ಒಪ್ಪದೆ ಇದ್ರೆ ಮಾಡೋ ಹಾಗಿಲ್ವಲ್ಲ, ಹಾಗಾಗಿ. ಬಂಗಾರದಂತಹ ಜನ, ಒಳ್ಳೆಯ ನೆಂಟಸ್ತನ ಕೂಡ, ಎಲ್ಲರೂ ಸರಿಯಾಗಿ ಯೋಚನೆ ಮಾಡಿ ಹೇಳಿ ಎಂದರು. ನಾನು ಮುಖ ತಗ್ಗಿಸಿ ಕೇಸರಿ ಬಾತು ತಿನ್ನುತ್ತಿದ್ದೆ. ಅವರ ಮಾತಿಗೆ ಅಮ್ಮನೇ ಉತ್ತರ ಹೇಳಿದರು. ನೀವೇನು ಸುಳ್ಳು ಹೇಳ್ತೀರಾ ಬನಶಂಕರಮ್ಮನವರೇ? ಜನ ನೋಡಿದ್ರೆ ತಿಳಿಯೋಲ್ವೇ? ನೋಡೋಣ ಸೂರಪ್ಪನವರು ಏನು ವರ್ತಮಾನ ತರ್ತಾರೆ ಅಂತ. ಈಗ ಅಣ್ಣ ಮೆಚ್ಚುಗೆಯಿಂದ, ಪಾಪ ಸುಬ್ರಾಯರು ಹಸುವಿನಂತಹ ಮನುಷ್ಯ, ಅವರದ್ದೇನು ತಕರಾರೇ ಇಲ್ಲ. ನಾನು ಬೇಗ ಕಾಫಿ ತಿಂಡಿ ಮುಗಿಸಿ ಕೋಣೆ ಸೇರಿದೆ. ಏನೇನೋ ಯೋಚಿಸಬೇಕೆಂದು ಮನಸ್ಸು ತುಂಬ ಒದ್ದಾಡುತ್ತಿತ್ತು. ಈ ಶ್ಯಾಮಲೆಯ ಕಾಟ ಒಂದು ಕಡೆ. ಅಸ್ ಇಷ್ಟರಲ್ಲೇ ಬನಶಂಕರಮ್ಮ ಫಲ ತಾಂಬೂಲ ಪಡೆದು ಮನೆಗೆ ಹೊರಟವರು ನಾನು ಕುಳಿತಲ್ಲಿಗೆ ಬಂದು, ನಾನು ಹೋಗಿಬಿಟ್ಟು ಬರಲೇನಮ್ಮ ತಾಯಿ ಎಂದರು. ನಾನು ನಗುತ್ತಾ ಸರ್ರನೆ ಎದ್ದು ನಮಸ್ಕರಿಸಿದೆ. ಅವರು ಮನ ತುಂಬಿ ಆಶೀರ್ವದಿಸಿ ಹೊರಟು ಹೋದರು. ಅಣ್ಣ ತುಂಬ ತೃಪ್ತರಾದಂತೆ ತೋರಿತು. ಅವರು ಹಿಗ್ಗಿದ ಮುಖದಲ್ಲಿ ಕೈಲೊಂದು ಬ್ಯಾಗ್ ಹಿಡಿದು ಹೊರಗೆ ಹೊರಟರು. ರಮೇಶ ದೊಡ್ಡ ಮನಸ್ಸು ಮಾಡಿ ನನಗೂ ಒಂದು ಚಾಕ್ಲೇಟ್ ಕೊಟ್ಟ. ನಾನು ಯಾವುದೋ ಜ್ಞಾನದಲ್ಲಿ ಅದನ್ನು ಬಾಯಿಗಿಟ್ಟು ಚಪ್ಪರಿಸಿದೆ. ಹಾಜರಾದಳು ಶ್ಯಾಮ. ಅಬ್ಬಬ್ಬಾ, ಏನು ರುಚಿಯೋ ರಾಯರು ಕೊಟ್ಟಿದ್ದು ಎಂದ್ಲು. ಆಗ ನನಗೆ ನೆನಪು ಬಂತು, ನಿಜ, ನಾನು ಎಂದೂ ಚಾಕ್ಲೇಟ್ ತಿಂದೋಳಲ್ಲ. ಸ್ಕೂಲಿಗೆ ಹೋದಾಗ ಮಾವಿನಕಾಯಿ, ಕಿರು ನೆಲ್ಲಿಕಾಯಿ ಇವೇ ನನ್ನ ತಿಂಡಿಗಳಾಗಿದ್ವು. ಬಿಸ್ಕೆತ್ತು, ಚಾಕ್ಲೇಟ್ ಎಲ್ಲ ಅವಳ ಪಾಲಿಗಿತ್ತು. ಆದರೆ ಈಗ ನನಗರಿಯದಂತೆ ಚಾಕ್ಲೇಟ್ ತಿಂದಿದ್ದೆ, ಬಲೂ ರುಚಿಯಾಗಿ ತೋರಿತು. ಅವಳ ಮಾತಿಗೆ ಉತ್ತರ ಕೊಡದೆ ಅದನ್ನು ಚಪ್ಪರಿಸಿದೆ. ಹಾಗೆ ನನಗೊಂದು ಯೋಚನೆ ಸಹ ಬಂದಿತ್ತು. ಶ್ಯಾಮಲೆಯನ್ನು ಕುರಿತು ಆಜ್ಞೆ ಮಾಡಿದೆ. ಶ್ಯಾಮ, ನಾನೊಂದು ಮಾತು ಹೇಳ್ತೀನಿ ನೋಡು, ನೀನು ಕೇಳಬೇಕು. ಅವಳು ಕೈ ಕಟ್ಟಿ ನಿಂತು ಜೀ ಹುಕುಂ ಶಹಜಾದಿ ಎಂದು ಅಭಿನಯಿಸಿದ್ಲು. ನಾ ಹೇಳೋದನ್ನ ಸ್ವಲ್ಪ ಕೇಳ್ತೀಯಾ? ಪೂರಾ ಕೇಳ್ತೀನಿ ಹೇಳಮ್ಮ. ಏನಿಲ್ಲ, ಊರಿಗೆ ಮುಂಚೆ ನೀನು ನನ್ನ ಫ್ರೆಂಡ್ಸ್ಗೆಲ್ಲ ಮದುವೆ ವಿಷಯನ ಹೇಳ್ಕೊಂಡು ಬರಬೇಡ, ತಿಳಿತಾ? ಆದ್ಮೇಲೆ ತಾನೇ ತಿಳಿಯುತ್ತೆ.
ಈಗಲೇ ನೀನು ಹೇಳಿದ್ರೆ ಎಲ್ಲ ನನ್ನ ಪ್ರಾಣ ಹಿಂಡ್ತಾರ್ ಕಣೆ, ಪ್ಲೀಸ್ ಎಂದಳು. ಗೊತ್ತಾಯ್ತು ಬಿಡು, ಯಾರಿಗೂ ಹೇಳೋದಿಲ್ಲ. ಹೇಗೋ ಒಬ್ಬರು ಇದ್ದಾರಲ್ಲ ನಿನ್ನ ಪ್ರಾಣ ಹಿಂಡೋಕೆ ಎಂದ್ಲು. ಯಾರೇದೋ? ನಾನು ವಿಸ್ಮಯದಿಂದ ಕೇಳಿದೆ. ಅದೇ ರಾಯರು ಎಂದು ಹೇಳುತ್ತಾ ಅವಳು ಅಲ್ಲಿಂದ ಓಡಿದಳು. ಥೂ ಕತ್ತೆ, ನಾನು ಸಂತಸದಿಂದ ಬೈದೆ. ಆ ದಿನ ರಾತ್ರಿ ನನಗೆ ನಿದ್ರೆ ಹತ್ತಲಿಲ್ಲ. ಮನೆಯವರೆಲ್ಲ ನೆಮ್ಮದಿಯಿಂದ ನಿದ್ರಿಸಿದ್ರು. ನಾನು ಮಾತ್ರ ಅತ್ತಿತ್ತ ಹೊರಳಾಡಿದೆ. ಶ್ಯಾಮ ಹೇಳಿದಂತೆ ಈಗ ನನ್ನ ರಾಯರೇ ನನ್ನ ತಲೆ ತಿನ್ನುತ್ತಿದ್ದರು. ಒಂದು ಕಡೆ ಎರಡು ಸಾವಿರ ರೂಪಾಯಿ, ಮತ್ತೊಂದು ಕಡೆ ನನ್ನ ಸುಂದರಾಂಗ. ತಂದೆಯವರ ತಾಪತ್ರಯ, ನನ್ನಿಂದ ರಮೇಶನಿಗೆ ಏನೂ ಇಲ್ಲದಂತಾಗುವುದೇನೋ ಎಂಬ ಚಿಂತೆ. ಗಟ್ಟಿ ಮನಸ್ಸು ಮಾಡಿ ಬೇಡವೆಂದು ಬಿಡಲೇ ಎಂಬ ತೊಯ್ದಾಟ. ಅದು ಸಾಧ್ಯವೇ ಇಲ್ಲ. ಬಿಇ ಪಾಸು ಮಾಡಿರುವ ಸುಂದರ ಯೋಗ್ಯವರ ಯಾರಾದರೂ ಬೇಡ ಎನ್ನುತ್ತಾರೆಯೇ? ಬೇರೆ ಇನ್ನು ಯಾರಾದರೂ ಆಗಿದ್ರೆ ಹತ್ತು ಸಾವಿರ ಕೇಳುತ್ತಿದ್ರೋ ಏನೋ. ನಮ್ಮ ಪುಣ್ಯ. ವಾಸ್ತವವಾಗಿ ಅವರಿಗೆ ತೊಂದರೆ ಇರಬೇಕು, ಇಲ್ದಿದ್ರೆ ಅವರೇನು ಹಣ ಕೇಳೋ ಅಂತ ಜನರಲ್ಲ. ಆದರೆ ಅಣ್ಣ ಈಗ ನಾಲ್ಕೈದು ಸಾವಿರ ತರಬೇಕಲ್ವಾ, ಏನ್ ಮಾಡ್ತಾರೋ ಏನೋ ಅಂತೂ ಬಲು ಖುಷಿಯಾಗಿದ್ದಾರೆ. ಹೇಮನ ಮದುವೆಗೂ ನಾಲ್ಕು ಸಾವಿರ ಆಯಿತೆಂದು ಹೇಳುತ್ತಿದ್ದರು. ಆದರೆ ಈಗಲೂ ಭಾವನಿಗೆ ಅವರ ತಾಯಿಗೆ ತೃಪ್ತಿನೇ ಇಲ್ಲ. ಈಗ ನನ್ನದಾದ್ರೆ ಮುಗಿತೇ, ಮತ್ತೆ ಇನ್ನು ಎರಡು ಮೂರು ವರ್ಷದೊಳಗೆ ಹೊಂದಿಸ್ಬೇಕು. ಶ್ಯಾಮಲೆಗೆ ಮತ್ತೆ ನಾಲ್ಕು ಐದು ಸಾವಿರ ಅಣ್ಣ ಎಲ್ಲಿಂದ ತರುತ್ತಾರೋ? ನನ್ನ ಮನಸ್ಸು ಉಯ್ಯಾಲೆಯಾಡಿತು. ನನ್ನ ಮದುವೆಯ ದೃಶ್ಯ ಕಣ್ಣ ಮುಂದೆ ಬಂದಿತು. ನಾನು ನನ್ನ ಸುಂದರನೊಂದಿಗೆ ರಿಸೆಪ್ಷನ್ಗೆ ಕುಳಿತಾಗ ನನ್ನ ಗೆಳತಿಯರೆಲ್ಲ ಬಂದು ನನ್ನ ಪ್ರಿಯತಮನನ್ನು ನೋಡಿ ಮೆಚ್ಚುಗೆ ಸೂಸಿ ಅಭಿನಂದನೆ ತಿಳಿಸುವ ದೃಶ್ಯ ಆಹಾ, ನನ್ನ ಚಿತ್ತಕ್ಕೆ ಜೇನು ತುಂಬಿತು. ಸುರಪ್ಪನವರು ಎಷ್ಟಾದರೂ ಅನುಭವಶಾಲಿಗಳು. ಅವರು ಹೇಳಿದಂತೆ ಗುಣದಲ್ಲಿ ಅಪರಂಜಿ, ಯೋಗ್ಯತೆಯಲ್ಲಿ ಶ್ರೀರಾಮಚಂದ್ರಮೂರ್ತಿ, ಚೆಲುವಿನಲ್ಲಿ ಮನ್ಮಥ, ಆರೋಗ್ಯದಲ್ಲಿ ಭೀಮಸೇನ. ನಾನು ಸುರಪ್ಪನವರಿಗೆ ಮನಸಾ ವಂದಿಸಿದೆ. ಆದರೆ ಪಾಪ ಆ ಮುದುಕನಿಗೆ ಯಾರನ್ನು ವರ್ಣಿಸುವುದಕ್ಕೆ ಬರದು. ಯಾರಿಗ್ ತಾನೇ ಬರತ್ತೆ? ಯಾವ ಕವಿಯಾದರೆ ತಾನೇ ಏನು? ಮನುಷ್ಯನ ರೂಪಿಗೆ ಎಲೆ ಕಾಯಿ ಹೂವುಗಳ ಉಪಮಾನವನ್ನು ಕೊಡುತ್ತಾನೆ. ನಾನೇನೋ ಅದನ್ನು ಒಪ್ಪಿಕೊಳ್ಳುವುದಿಲ್ಲ. ತಿಳಿ ನಗೆಯ ಉಗಮ ಸ್ಥಾನವಾಗಿರುವ ಅವರ ತುಟಿ ಕಣ್ಣುಗಳಿಗೆ ನಾನು ಯಾವ ಅಲ್ಪ ವಸ್ತುವಿನ ಉಪಮಾನವನ್ನು ಕೊಡಲಾರೆ. ಅವೆಲ್ಲ ಕವಿಗಳಿಗೆ ಪುಸ್ತಕಗಳಿಗೆ ಸರಿಯಾದದ್ದು. ಸುರಪ್ಪನವರು ಹೇಳಿದ ಮಾತು ನಿಜ. ನಾರಾಯಣ ಮೂರ್ತಿ ಎಲ್ಲಿ, ಸುಂದರನೆಲ್ಲಿ? ನಿಜ. ಇವರ ಮುಂದೆ ಭಾವ ತೀರ ಮಂಕು. ಭಾವನಿಗೆ ತಾನೇ ಮಹಾಸುಂದರನೆಂದು ಬಲು ಜಂಭ. ಬರ್ಲಿ ನನ್ನ ಮದುವೆಗೆ. ಅವರ ಸೊಕ್ಕೆಲ್ಲ ಇಳಿಯುತ್ತದೆ. ಅಕ್ಕನ ಅತ್ತೆಯ ಜಂಬ ಹೇಳತೀರದು.
ನನ್ನ ಮಗನ ಸಮಾನ ಯಾರೂ ಇಲ್ಲವೆಂದು ಜಂಭ ಕೊಚ್ಚಿಕೊಳ್ಳುತ್ತಾರೆ. ಆದರೆ ಒಂದು ಪೀಕಲಾಟ, ಗ್ರಹಚಾರವಶಾತ್ ಎಲ್ಲಾದರೂ ಈ ಹಣದ ವಿಷಯ ಭಾವನ್ ಕಿವಿಗೆ ಬಿದ್ದರೆ ಮುಗೀತು, ಬರುತ್ತದೆ ನೋಡು ಅಕ್ಕನ ಗ್ರಹಚಾರ. ಏನಾದರೂ ಆಗಲಿ ಈ ಹಣದ ವಿಷಯ ಮಾತ್ರ ಅಕ್ಕನಿಗೆ ತಿಳಿಸಬಾರ್ದು. ನನ್ನ ಪಾಲಿಗೆ ಈ ಸುಂದರ ಸುಡು ಪಾಯಸವಾಗಿದ್ದಾರಲ್ಲ, ಏನ್ ಮಾಡ್ಲಿ? ನಾನು ಇವರನ್ನ ನೋಡದೇನೆ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಇವರು ಬರುವುದಿಲ್ಲವೆಂದರೂ ಅಮ್ಮ ಅಣ್ಣ ಅಲ್ವೇನೋ ಬಲವಂತದಿಂದ ಅವರನ್ನ ಕರೆತಂದದ್ದು. ಈಗ ಯೋಚಿಸಿ ಫಲವಿಲ್ಲ, ನಾನು ಅವರನ್ನು ಬಿಡಲಾರೆ. ಇರಲಿ, ನೋಡೋಣ. ಎರಡು ಸಾವಿರ ತೆಗೆದುಕೊಂಡ ಮೇಲೆ ಎಷ್ಟಾದರೂ ಒಂದು ಹಂಗಲ್ಲವೇ? ನಾನು ಹೇಳಿದಂತೆ ಅವರು ಕೇಳ್ಕೊಂಡಿರ್ತಾರೆ, ನನಗೆ ತಗ್ಗಿ ನಡೆಯುತ್ತಾರೆ. ಹಾಗೆ ಆಗಬೇಕು ಅವ್ರಿಗೆ. ಮಾಡುತ್ತೇನೆ ಮುಂದೆ ಎಂದು ನನ್ನ ಮನಸ್ಸು ಹೊಯ್ದಾಡಿತು. ಈಗ ಜೋಂಪು ಹತ್ತುತ್ತಿತ್ತು. ಒಂದು ತಕ್ಕಡಿಯಲ್ಲಿ ಒಂದು ಕಡೆ ನನ್ನ ಸುಂದರ, ಮತ್ತೊಂದು ಕಡೆ ಎರಡು ಸಾವಿರ ರೂಪಾಯಿ. ನನ್ನ ಸುಂದರನ ತಟ್ಟೆ ತೀರಾ ಕೆಳಗೆ, ಎರಡು ಸಾವಿರ ಮೇಲೆ. ನಾನು ಸರಿಯಾಗಿ ನೋಡಿದೆ, ಸುಂದರನಿಲ್ಲ, ಕೃಷ್ಣ. ಒಂದು ಕಡೆ ಭಾಮೆಯ ಒಡವೆ, ಮತ್ತೊಂದು ಕಡೆ ಕೃಷ್ಣ. ಕೃಷ್ಣ ತುಲಾಭಾರ ನಡೆಯಿತು. ನನಗೆ ನಿದ್ರೆ ಬಂದಿತು. ಪರೀಕ್ಷೆ ಒಂದೂವರೆ ತಿಂಗಳಿದ್ದರೂ ನನ್ನ ಮನಸ್ಸು ಅಸ್ಥಿರವಾಯಿತು. ಓದಿದ್ದು ತಲೆಗೆ ಹತ್ತಲಿಲ್ಲ. ಪರೀಕ್ಷೆಯೇ ಬೇಡ ಅನ್ನಿಸ್ತಾ ಇತ್ತು. ಆದರೆ ಹಣ ಕಟ್ಟಿಯಾಗಿತ್ತಲ್ವಾ. ಶ್ಯಾಮ ಬೇರೆ ಎಸ್ ಎಲ್ ಸಿಗೆ ಕಟ್ಟಿದ್ಲು. ಸೂರಪ್ಪನವರು ಆಗಾಗ್ಗೆ ಬಂದು ಹೋಗುವರು. ನನ್ನನ್ನು ನೋಡಲು ಬಂದ ದಿನ ಸುಬ್ಬರಾಯರಾಗಲಿ, ಅಣ್ಣನಾಗಲಿ ಅಥವಾ ಸೂರಪ್ಪನಾಗಲಿ ಮದುವೆಯ ವಿಷಯ ಯಾವ ಪ್ರಸ್ತಾಪವನ್ನು ಮಾಡಿರಲಿಲ್ಲ ಅವರು. ಮುಂದೆ ವಿಷಯ ಏನಾಯಿತೆಂದು ನನಗೆ ತಿಳಿಯಲಿಲ್ಲ. ಅಥವಾ ಅವರೇ ಬೇಡವೆಂದು ಬಿಟ್ರೆ ಎಂದು ಮನಸ್ಸು ಯೋಚಿಸುತ್ತಿತ್ತು. ಅದನ್ನು ಯೋಚಿಸಿಯೇ ನನ್ನ ಮನಸ್ಸು ಅಳತೊಡಗಿತು. ಬೇಡವೆನ್ನುತ್ತಿದ್ದ ಮನಸ್ಸು ಈಗ ಬಿಡಲಾರೆನೆಂದು ಸಂಕಟಪಟ್ಟಿತು. ಅವರು ಹೊರಡುವ ಮುನ್ನ ನೋಡಿದ ಕೊನೆಯ ನೋಟದಲ್ಲಿ ನನಗೆ ಬಲವಾದ ಆಧಾರವಿತ್ತು. ಮತ್ತೇಕೆ ಮನೆಯಲ್ಲಿ ಮದುವೆ ಪ್ರಸ್ತಾಪವೇ ಇಲ್ವಲ್ಲ? ಈಗ ನಾನು ಯಾವಾಗಲೂ ಅದನ್ನೇ ಕುರಿತು ಯೋಚಿಸುವೆ. ಅವರಿಗೆ ಒಪ್ಪಿತವಾಗಿದ್ದರೆ ಇನ್ನೊಂದು ಬಾರಿ ಬಂದು ನನ್ನನ್ನು ನೋಡಬಾರದಾಗಿತ್ತೇ? ಒಂದೇ ಊರಿನಲ್ಲಿದ್ದಾರೆ. ಏನು ಕಾಡು ಸ್ವಭಾವದವರು ಇವರು, ಸರಸ ಜೀವಿಗಳೇ ಅಲ್ಲ, ಭಾವುಕರಲ್ಲವೇ? ಬರೀ ಹಣಕ್ಕೆ ಕೈ ನೀಡುವ ಜನವೋ ಏನು ಕತೆಯೋ? ಅವರೇ ಅಷ್ಟು ನಿಶ್ಚಿಂತೆ ಆಗಿರುವಾಗ ನಾನೇಕೆ ಒದ್ದಾಡಬೇಕು? ಸುಮ್ಮನೆ ಒಂದು ಬಾರಿ ನೋಡಿದ್ದು ಅಷ್ಟೆ. ಮದುವೆ ಏನೂ ಆಗಿಲ್ವಲ್ಲ, ಹೀಗೆ ನೋಡಿ ಬಿಡೋದು ಎಷ್ಟೋ ಈ ಒಂದು ಪ್ರಪಂಚದಲ್ಲಿ. ನಾನೇ ಅಮ್ಮನಲ್ಲಿ ಕೇಳೋಣ ಅಂತಂದ್ರೆ ಈ ಹಾಳು ನಾಚಿಕೆ ಬೇರೆ. ಸದ್ಯ ನನ್ನ ಕಾಲೇಜ್ನಲ್ಲಿ ಯಾರಿಗೂ ತಿಳಿದಿಲ್ಲ. ಶ್ಯಾಮ ಅಷ್ಟು ದಯೆ ತೋರಿದ್ದಾಳೆ ನೋಡಿ. ಆದರೂ ಸಹ ಆ ಸಲಿಲೆಗೆ ಏನಾದರೂ ಸುಳುವು ಹತ್ತಿದೆಯೋ ಏನು ಕತೆಯೋ. ಒಂದು ದಿನ ನಾನು ಕ್ಲಾಸಿನಲ್ಲಿ ಯೋಚಿಸ್ತಿದ್ದಾಗ ಯಾವ ಚಂದ್ರಮ್ಮನನ್ನು ಕುರಿತು ಚಿಂತಿಸುತ್ತಿರುವೆ ಕಂದ ಎಂದು ಎಂದು ಕಿವಿಯಲ್ಲಿ ಕೊರೆದಳು. ನಾನು ಕಣ್ಣರಳಿಸಿ ಅವಳನ್ನು ಸುಮ್ಮನಾಗಿಸಿದೆ. ಇವರು ಇಬ್ಬರಾದರೆ ಸಾಕು, ಊರೆಲ್ಲ ಡಣಡಂಗೂರ ಮಾಡಲು. ಈ ಮಧ್ಯೆ ಅಣ್ಣ ಎರಡು ದಿನ ರಜಾ ಪಡೆದು ಗರ್ಗೇಶ್ವರಿಗೆ ಹೋಗಿ ಬಂದರು. ಮನೆಯಲ್ಲಿ ಮದುವೆಯ ಸಾಮಾನುಗಳು ಬಂದು ಬಿದ್ದವು. ಅಮ್ಮ ರಂಗಮ್ಮನನ್ನು ಕರೆಸಿ ಹಪ್ಪಳ, ಸಂಡಿಗೆ ಇವುಗಳನ್ನು ಮಾಡಿಸಿದ್ರು. ನನ್ನ ಪರೀಕ್ಷೆ ಕಳೆದ ನಂತರ ಮದುವೆಯೆಂದು ನನಗೆ ಖಚಿತವಾಯಿತು. ಆದರೆ ಮದುವೆಯ ವಿಷಯವಾಗಿ ನನ್ನನ್ನು ಯಾರೂ ಒಂದು ಮಾತು ಕೇಳಿರಲಿಲ್ಲ. ಅಂತೂ ಗರ್ಗೇಶ್ವರಿಯ ಜಮೀನು ಇತ್ಯರ್ಥವಾಯಿತೆಂದು ನನಗೆ ತಿಳಿಯಿತು. ಇನ್ನೂ ಅದು ಹಿಂದಿರುಗಿ ಬಂದ ಮೇಲೆ ಬಂತೆಂದು ಅರ್ಥ. ನನಗೆ ವ್ಯಥೆ ಸಂತೋಷ ಎರಡೂ ಸೇರಿ ಬೇವು ಬೆಲ್ಲ ಬೆರೆಸಿದಂತಾಗಿತ್ತು. ಈ ಸಂಭ್ರಮದಲ್ಲಿ ಪರೀಕ್ಷೆಯೊಂದು ಹೇಗೆ ಕಳೆಯಿತೋ ಪರಮಾತ್ಮನಿಗೇ ಗೊತ್ತು. ನನ್ನ ತಲೆ ಅರ್ಧ ಹಗುರವಾಯಿತು. ಮತ್ತೆರಡು ದಿನಕ್ಕೆ ಲಗ್ನ ಪತ್ರಿಕೆಯ ಶಾಸ್ತ್ರವಾಯಿತು. ಆ ದಿನ ಬಂದವರು ಸುಬ್ಬರಾಯರು ಮತ್ತು ಚಂದಿರ. ಚೆಲುವಿಕೆ ಅವರ ಮನೆಗೆ ವರದಾನವೋ ಏನೋ. ಚಂದಿರನೆಂದರೆ ಪೂರ್ಣ ಚಂದಿರನೇ. ಮೊದಲವರು ಸುಂದರ, ಕೊನೆಯವರು ಚಂದಿರ. ಎಷ್ಟು ಚೆನ್ನ, ನಮ್ಮ ರಮೇಶನಿಗಿಂತ ಮುದ್ದು ಚಂದಿರ. ಆ ಎಂಟು ವರ್ಷದ ಹುಡುಗನಿಗೆ ಏನು ಗಾಂಭೀರ್ಯವೋ. ಆದರೆ ಆ ದಿನವೂ ನನಗೆ ವ್ಯಥೆಯಾಯಿತು. ಅವರೇಕೆ ಬರಬಾರದಾಗಿತ್ತು? ಈಗಿನ ಕಾಲದಲ್ಲಿ ಮದುವೆಗೆ ಮೊದಲೇ ನಾಟಕ, ಸಿನಿಮಾ, ಪಿಕ್ನಿಕ್ ಎಲ್ಲ ಮುಗಿಸಿರ್ತಾರೆ. ಇವರು ಅದೆಲ್ಲ ಇರಲಿ, ಬಂದು ಮುಖ ತೋರಿಸೋದಕ್ಕೂ ಕಷ್ಟವಾಗಿದೆ ಅಲ್ಲ. ಲಗ್ನಪತ್ರಿಕೆ ಮುಗಿಯಿತು. ಮದುವೆ ಇನ್ನು ಇಪ್ಪತ್ತು ದಿನಗಳಿವೆ. ಅಕ್ಕನಿಗೂ ಕಾಗದ ಹೋಯಿತು. ಕಾಗದ ಕಂಡದ್ದೇ ಅವಳು ಹಠ ಹಿಡಿದು ಮಗುವಿನೊಂದಿಗೆ ಹೊರಟೇ ಬಂದ್ಲು. ಭಾವ ಮದುವೆಯ ವೇಳೆಗೆ ಬರುವವರಿದ್ದರು. ಮೊದಲೇ ತನಗೆ ತಿಳಿಸಲಿಲ್ಲವೆಂದು ಅಕ್ಕ ಅಮ್ಮನೊಡನೆ ಜಗಳವಾಡಿದ್ರು. ತಾನೇ ಹೋಗಿ ಒಂದು ದಿನ ಹುಡುಗನನ್ನು ನೋಡಿ ಬರುವೆನೆಂದು ಹಠ ಹಿಡಿದ್ಲು. ಅಂತೂ ಅಮ್ಮ ಹೇಗೋ ಅವಳನ್ನು ಸಮಾಧಾನ ಮಾಡಿದರು. ಅಂತೆಯೇ ಈ ಎರಡು ಸಾವಿರದ ವಿಷಯ ಅಕ್ಕನಿಂದ ಮರೆಮಾಚಲ್ಪಟ್ಟಿತು. ಮನೆಯಲ್ಲಿ ಗಜಿಬಿಜಿ ಶುರುವಾಯಿತು. ಎರಡು ಸಾವಿರ ಸದ್ದಿಲ್ಲದೆ ಅವರ ಮನೆ ಸೇರಿರಬೇಕು. ಮೊದಲು ಹಣ ಕೊಡುವುದು ಬೇಡವೆಂದು ಹೇಳುತ್ತಿದ್ದ ಅಮ್ಮ ಸಹ ಈಗ ತುಂಬ ಸಂತೋಷವಾಗಿದ್ದರು. ವರನ ವಿಷಯವಾಗಿ ಯಾರೆಷ್ಟು ಹೇಳಿದರೂ ಅಕ್ಕನಿಗೆ ಸಮಾಧಾನವಾಗದು. ಕೊನೆಗೆ ರಮೇಶನನ್ನು ಕೇಳಿದಳು. ಚಿಕ್ಕ ಭಾವ ಹೇಗಿದ್ದಾರೋ ರಮೇಶ? ಅವನು ಕಣ್ಣು ಹಿಗ್ಗಿಸಿಕೊಂಡು ಹೇಳಿದ. ದೊಡ್ಡ ಭಾವನಿಗಿಂತ ಜಾಸ್ತಿ ಚೆನ್ನಾಗಿದ್ದಾರೆ. ನನಗೆ ತುಂಬ ಚಾಕ್ಲೇಟು ತಂದುಕೊಟ್ರು. ಅಕ್ಕನಿಗೆ ತುಂಬ ಸಂತೋಷವಾಗಿ ಅವನನ್ನು ಎತ್ತಿ ಮುದ್ದಾಡಿದಳು. ಮದುವೆಯ ದಿನ ಹತ್ತಿರ ಬಂದಿತು. ಲಗ್ನಪತ್ರಿಕೆ ಹಂಚಿದ್ದಾಯಿತು. ಈಗ ಕಾಲೇಜಿಗೆ ರಜವಿದ್ದುದರಿಂದ ನನ್ನ ಗೆಳತಿಯರಿಗೆ ಲಗ್ನ ಪತ್ರಿಕೆ ಹಂಚಲು ನಾನೇ ಹೋಗಬೇಕಾಯಿತು. ನಾನು ಶ್ಯಾಮ ಹೊರಟೆವು. ಆದರೆ ಆ ಬವಣೆ ಏನು ಹೇಳಲಿ, ಎಲ್ಲ ನನ್ನ ಜೀವ ಹಿಂಡಿಬಿಟ್ರು. ಕಳ್ಳಿ, ಮೋಸಗಾತಿ, ಡೊಂಗಿ ಇತ್ಯಾದಿ ಹೇಳಿ ನನ್ನನ್ನು ಎಳೆದಾಡಿದ್ರು. ಸಲೀಲಾ ಮೊದಲು ಲಗ್ನ ಪತ್ರಿಕೆ ನೋಡಿದಳು. ಒಳಗೆ ಓಡಿ ಹೋಗಿ ಕಲ್ಲು ಸಕ್ಕರೆ ತಂದು ನನ್ನ ಬಾಯಿಗೆ ಹಾಕಿ ನನ್ನನ್ನು ಸೋಫಾದ ಮೇಲೆ ಕುಕ್ಕಿ, ನಾ ಸುಂದರ ಶುಚಿ ರುಚಿಯ ರೂಪರಾವೋ ಎಂದು ನನ್ನ ಸುತ್ತ ಚಪ್ಪಾಳೆ ತಟ್ಟಿ ಕುಣಿದಳು. ವರನ ವಿಷಯವಾಗಿ ಅವರಿಗೆಲ್ಲ ಸಮಜಾಯಿಷಿ ಕೊಡಬೇಕಾದ್ರೆ ನನಗೆ ಸಾಕು ಬೇಕಾಯಿತು. ಶಾಲೆಗೆ ರಜೆ ಇದ್ದುದರಿಂದ ನಮ್ಮ ಮನೆಯ ಸಮೀಪವಿದ್ದ ಶ್ರೀಧರ ಹಾಸ್ಟೆಲನ್ನೇ ಮದುವೆಗಾಗಿ ಬಿಡಿಸಿಕೊಂಡರು. ತಿರುಮಲ ಕೂಡಲು ನರಸೀಪುರ ಗರ್ಗೇಶ್ವರಿಯಿಂದ ನೆಂಟರು ಬಂದಿಳಿದರು. ಬೆಂಗಳೂರಿನ ನೆಂಟರೇ ಹೆಚ್ಚು. ಮದುವೆಯ ಕೆಲಸಗಳಲ್ಲಿ ಹೆಚ್ಚು ಪಾಲ್ಗೊಂಡವರು ಸೂರಪ್ಪನವರು, ಬನಶಂಕರಮ್ಮನವರು. ಜವಳಿ ಕಟ್ಟು ಮನೆಗೆ ಬಂದಿತು. ವರೋಪಚಾರ ನನಗೆ ಒಡವೆ ಎಲ್ಲ ಅಕ್ಕನಿಗೆ ಕೊಟ್ಟಷ್ಟೇ ನನಗೂ ಮಾಡಿಸಿದ್ರು. ಮನೆಯವರೆಲ್ಲ ಸಂತೋಷವಾಗಿದ್ದರೂ ನನ್ನ ಮನಸ್ಸು ಒಳಗೊಳಗೆ ಕೊರೆಯುವುದು. ಎಲ್ಲಾದರೂ ಹಣದ ವಿಷಯ ಅಕ್ಕನಿಗೆ ಭಾವನಿಗೆ ಸುಳಿವು ಹತ್ತಿದರೆ ಏನು ಗತಿ? ವೃಥಾ ನಿಷ್ಠೂರ. ಭಾವನಿಗೆ ಕೊಡುವುದಲ್ಲದೆ ಮುಂದೆ ಶ್ಯಾಮನ ಗಂಡನಿಗೂ ಕೊಡಬೇಕಾಗುತ್ತದೆ. ಅಕ್ಕನ ಗತಿ ಏನು? ನಾನು ಒಳ ಮನದಲ್ಲೇ ಕೊರಗಿದೆ. ಒಂದು ದಿನ ಬನಶಂಕರಮ್ಮ ಕೇಳಿದರು, ಏನೇ ಹುಡುಗಿ ನಿನಗೇಕೆ ಚಿಂತೆ, ಮದುವೆ ಹೊತ್ತಿಗೆ ಕಣ್ಣೆಲ್ಲ ಒಳಗೆ ಹೋಯ್ತಲ್ಲೇ ತಾಯಿ? ಅಲ್ಲಿಯೇ ಅರಿಶಿಣ ಪೊಟ್ಟಣ ಕಟ್ಟುತ್ತಾ ಕುಳಿತಿದ್ದ ಶ್ಯಾಮ ತಟ್ಟನೆ ನುಡಿದಳು, ಮತ್ತೆ ರಾಯರ ದರ್ಶನವಾಗಲಿಲ್ಲವಲ್ಲ ಎಂದು. ಸಾಕೆ, ಮೂರ್ ಹೊತ್ತು ನಿಂಗೆ ಅದೇ ಮಾತು, ಅಸಹ್ಯ, ನಾನು ಗದರಿಸಿದೆ. ಅವಳು ನಿರಾತಂಕವಾಗಿ ಉತ್ತರ ಕೊಟ್ಟಳು, ಹೌದೇ, ನಂಗೆ ಮೂರ್ ಹೊತ್ತು, ನಿಂಗೆ ಆರು ಹೊತ್ತು. ನಾನು ಅಲ್ಲಿಂದ ಎದ್ದು ಹೋದೆ. ಮದುವೆಯ ಹಿಂದಿನ ದಿನ ನಾವು ಛತ್ರಕ್ಕೆ ಹೋದೆವು. ಆ ಗಡಿಬಿಡಿಯಲ್ಲಿ ನಾನು ನನ್ನ ಚಿಂತೆಯನ್ನು ಸ್ವಲ್ಪ ಮರೆತೆ. ಸಂಜೆ ಐದು ಗಂಟೆಯಿಂದಲೇ ಅಸಾಧ್ಯ ಗಡಿಬಿಡಿ ಹತ್ತಿಕೊಂಡಿತ್ತು. ಬೆಂಗಳೂರಿನಲ್ಲಿದ್ದ ನೆಂಟರೆಲ್ಲ ತುಂಬಿಕೊಂಡರು. ವರಪೂಜೆಯ ಗಲಾಟೆ, ಹಾಸ್ಟೆಲ್ನಲ್ಲಿ ಮಧ್ಯೆ ವಿಸ್ತಾರವಾದ ಹಾಲು, ಆಚೀಚೆ ಆರಾಮ ಕೋಣೆಗಳು, ಪ್ರಶಸ್ತವಾದ ಎರಡು ಕೋಣೆಗಳು ಬೀಗರಿಗಾಗಿ ಬಿಡಲ್ಪಟ್ಟವು. ಎದುರಿನದೇ ನನ್ನ ಕೋಣೆ. ಅಕ್ಕ ನನ್ನನ್ನು ಸಾಂಗೋಪಾಂಗವಾಗಿ ಅಲಂಕರಿಸಿದಳು. ನಾಗರ ಜಡೆ, ಹೂವು, ಗೊಂಚಲು ಎಲ್ಲ ತಲೆಯನ್ನೇರಿದವು. ಕನಕಾಂಬರ ಮಲ್ಲಿಗೆ ಮುಡಿದಾಯಿತು. ಹೊತ್ತು ಕಳೆದಂತೆ ನನ್ನ ಎದೆ ಢವ ಢವ ಎನ್ನುವುದು. ಅಕ್ಕನಿಗೂ ನಮ್ಮ ನೆಂಟರೆಲ್ಲರಿಗೂ ವರನನ್ನು ನೋಡುವ ಆತುರ. ಸ್ನೇಹಿತರೆ, ಈ ಒಂದು ಕಾದಂಬರಿ ತಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು. ನಮಸ್ಕಾರ.